ನಮಸ್ತೆ. ಓಕೆ, ಇನ್ನೇನು ಟೀಚರ್ ಪೋಸ್ಟ್ ಕಾಲ್ ಆಗ್ತಾ ಇದೆ. ಸೊ ಯಾವುದಾದ್ರೂ ಬುಕ್ಸ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ನೋಡಿ, ಒಂದೊಂದೇ ಸ್ಕ್ರೋಲ್ ಮಾಡಿ ತೋರಿಸ್ತೀನಿ. ಸೊ ಅದು ಯಾವುದಾದ್ರೂ Hstr ಇರ್ಬೋದು, gpstr ಇರ್ಬೋದು. ಓಕೆ, ಯಾವುದಾದ್ರೂ ಬುಕ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇದು six to eighth G P S T R C E ಟಿಗೆ ಸಾಮಾನ್ಯ ಪತ್ರಿಕೆ. ಇದು ಬಂದುಬಿಟ್ಟು ಕನ್ನಡ. ಇದು ನಿಮಗೆ ಏಯ್ತು ನೈನ್ತು ಟೆಂತು ಕ ಸೋಷಿಯಲ್ಲು ತುಂಬ ಚೆನ್ನಾಗಿದೆ ಇದು ಕೂಡ. ಆ, ಇದು ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನದಲ್ಲಿ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳ ಮತ್ತು ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಇದೆ. ಸೊ ಇದು ಬಂದುಬಿಟ್ಟು ಸಾಮಾನ್ಯ ಪತ್ರಿಕೆ. ಸಾಮಾನ್ಯ ಪತ್ರಿಕೆ ನಾನ್ನೂರ ತೊಂಬತ್ತೈದು ರೂಪಾಯಿ ಇದೆ, ಓಕೆನಾ? ಇದರಲ್ಲಿ ನಾಲ್ಕು ವಿಷಯಗಳಿದ್ದಾವೆ: ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಜನರಲ್ ಇಂಗ್ಲೀಷು ಮತ್ತು ಕಂಪ್ಯೂಟರ್ ಜ್ಞಾನ, ಓಕೆನಾ? ಇದು H S T R social, ಇದ್ರ ಸಾಲ್ವ್ಡ್ ಕ್ವಶನ್ ಪೇಪರು, ಓಕೆನಾ? ನೂರೈವತ್ತು ಮಾರ್ಕ್ಸ್ ಏನಿದೆನೋ ಅದೆಲ್ಲ ಕೂಡ ಕ್ವಶನ್ ಪೇಪರು ಸಾಲ್ವ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇಂಗ್ಲೀಷ್ ಅವ್ರಿಗೆ ಬಂದರೆ ಇಂಗ್ಲೀಷ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಸೊ ನೀವು ನೋಡ್ತಾ ಇರ್ಬೋದು. ಆ, ಇದು ಮೋಸಿನ್ ಎಚ್ ಪಟೇಲ್ ಅವ್ರದ್ದು ಬುಕ್ಕು. ಲಾಸ್ಟ್ ಟೈಮ್ ತುಂಬ ಸೇಲ್ ಆಗಿದೆ gpstrಗೆ. ಸೊ ಅದನ್ನು ಕೂಡ ಅವೈಲೇಬಲ್ ಇದೆ. ಇನ್ನು H S T R question bank ಕೂಡ ಅವೈಲೇಬಲ್ ಇದೆ. ಇನ್ನು ಇಂಗ್ಲೀಷ್ ಇದೆ ಅಲ್ಲ, ಇದು ವಿವರಣಾತ್ಮಕ ಪ್ರಶ್ನೋತ್ತರ ಮಾಲಿಕೆ, this book, ಈ ಬುಕ್ ಕೂಡ ಅವೈಲೇಬಲ್ ಇದೆ. ಇನ್ನು ಪಿ ಯುಗೆ ಬಂದರೆ ಇದು ಕ್ವಶನ್ ಪೇಪರು. ಇದರಲ್ಲಿ ಪಿ ಯು ಸಿದು ಏನಿದೆ, K S E T question paper ಇದೆ ಮತ್ತು U G C NET question paper ಇದೆ. ಇದು ಎಸ್ ಎಚ್ ಮೇಟಿ ಅವ್ರದ್ದು English grammar book. This book also available, okay. And ಇದು ಜೆ ಡಿ ಮೂರ್ತಿ ಅವ್ರದ್ದು, ಓಕೆ. ಇದು ಹಳೆ ಕಾಸ್ಟು, ಇದು ಹಳೇದು, ಓಕೆ. ಕಾಸ್ಟ್ ಇಷ್ಟಿಲ್ಲ, ಸ್ವಲ್ಪ ರೇಟ್ ಇದೆ, ಓಕೆನಾ? ಜೆ ಡಿ ಮೂರ್ತಿ ಅವ್ರದ್ದು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಎಲ್ಲರೂ ಕೇಳ್ತಿದ್ರ ಏನಂತ, ಸಮಾಜಶಾಸ್ತ್ರಕ್ಕೆ ಯಾವುದಾದ್ರೂ ಬುಕ್ ಇದೆನಾ ಅಂತ ಕೇಳ್ತಿದ್ರ. ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ನೇಮಕಾತಿ ಪರೀಕ್ಷೆಗೆ ಇದು ಕೆ ಎಸ್ ಎಟ್ ಮತ್ತು ಯು ಜಿ ಸಿ ನೆಟ್ ಮತ್ತು ಪಿ ಯು ಸಿದು ಕೂಡ ಕ್ವಶನ್ ಪೇಪರ್ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಇದೆಲ್ಲದರೂ ಕೂಡ ರ್ಯಾಪಿಡ್ ವೀವರ್ ಅಂದರೆ ಅದೇ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ನೇಮಕಾತಿ ಮತ್ತು K S E T, U G C ನೆಟ್ಟು ಪ್ರತಿಯೊಂದು ಕೂಡ ಕ್ವಶನ್ ಪೇಪರ್ ಇದೆ. ಇದು ಅರ್ಥಶಾಸ್ತ್ರ, ಓಕೆ, ರಾಜ್ಯಶಾಸ್ತ್ರ ಪ್ರತಿಯೊಂದು ಬುಕ್ಸು ಕೂಡ ಇದ್ದಾವೆ. U G C K S ಎಟ್ಗೆ ಸಾಮಾನ್ಯ ಪೇಪರ್ ಒನ್ ಏನಿದೆನೋ, ಸೊ ಅದು ಇದು ಪುಸ್ತಕ. ಪೇಪರ್ ಒನ್ ನಾವು ಎಕ್ಸಾಮ್ ಬರಿತೀವಲ್ಲ ಅದು. ಇನ್ನು ಇಂಗ್ಲೀಷ್ ಲಿಟ್ರೇಚರ್ ಕೂಡ ಕೊಟ್ಟಿದ್ದಾರೆ. ಇದು ಆರ್ ಡಿ ತ್ರಿವೇದಿ ಬುಕ್ಸ್ ಕೂಡ ಅವೈಲೇಬಲ್ ಇದೆ, ನೋಡ್ಬೋದು. ಇದು ಆ, ಸ್ಪರ್ಧಾ ರಾಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ. ಇದು ಬಂದು ದೈಹಿಕ ಶಿಕ್ಷಣ ಪ್ರಶ್ನಾಕೋಶ. ದೈಹಿಕ ಶಿಕ್ಷಣ ಬುಕ್ಕು ಕೂಡ ಕೇಳ್ತಾ ಇದ್ರಿ. ಇದೆಲ್ಲ ಬುಕ್ಸು ಕೂಡ ಅವೈಲೇಬಲ್ ಇದೆ ದೈಹಿಕ ಶಿಕ್ಷಣದ್ದು. ಸೊ ಈ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಪೇಜನ್ನು ಕೂಡ ನೀವು ಫಾಲೋ ಮಾಡಿ, ಓಕೆನಾ? ಎ ಜೆ ಎಜು ಚಾನಲ್ ಅಂತ ಈ ಪೇಜನ್ನು ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಫಾಲೋ ಮಾಡಿದರೆ ನಿಮ್ಗೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಹೋಗುತ್ತೆ, ಓಕೆನಾ?
ಇನ್ನು ಸಮಾಜ ವಿಜ್ಞಾನ ಜಿ ಪಿ ಎಸ್ ಟಿ ಆರ್ಗೆ ನೀವು ಕಂಟೆಂಟನ್ನು ಕೂಡ ಹಾಕಿದ್ದೀನಿ. ಇದು ಬಂದುಬಿಟ್ಟು ಕ್ವಶನ್ ಬ್ಯಾಂಕ್ ಇದೆ, ಓಕೆನಾ? ಕ್ವಶನ್ ಬ್ಯಾಂಕು ಎರಡು ಸಾವಿರದ ಇಪ್ಪತ್ತೆರಡು ಏನು ಎಕ್ಸಾಮ್ ಆಗಿದೆನೋ ಅದು ಕೂಡ ಇನ್ಕ್ಲೂಡ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಕೆ ಆರ್ ಟಿ ಇ ಟಿಗೆ ಬಂದಂಥ ಕೆ ಆರ್ ಟಿ ಇ ಟಿ ಯಾರೆಲ್ಲ ಬರೀತಿದ್ರು, ಸೊ ಅವರಿಗೆ ಕೆ ಆರ್ ಟಿ ಇ ಟಿದು ಏನಿದೆನೋ ಅದು ಬುಕ್ಸ್ಗಳು ಇವು, ಓಕೆ. ಇನ್ನು ಭೂಮಾಕ ಭೂಮಾಪಕರ ಬುಕ್ಸ್ ಕೂಡ ಅವೈಲಬಲ್ ಇದೆ. ಸೊ ಯಾವುದಾದ್ರೂ ಬುಕ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಶಿಪ್ಪಿಂಗ್ ಚಾರ್ಜ್ ಇರೋಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ ಅಂತ ಹೇಳ್ತಾ, ಯಾವುದಾದ್ರೂ ಬುಕ್ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಈ ನಂಬರ್ಗೆ. ಅದೇ ರೀತಿ ಪೊಲೀಸ್ ಬುಕ್ಸ್ ಕೂಡ ಅವೈಲಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.